ನಮಸ್ಕಾರ ವಿದ್ಯಾರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ನಿನ್ನೆ ಒಂದು ಆ, ಜಾಲತಾಣಗಳಲ್ಲಿ ಬಂದಿರುವಂಥ ಒಂದು ಸುಳ್ಳು ಸುದ್ದಿ ಏನಂತಂದರೆ, ದ್ವಿತೀಯ ಪಿ ಯು ಸಿ ಫಲಿತಾಂಶ ಮೂರನೇ ತಾರೀಕಿನಂದು ಬಡ್ ಬಿಡುಗಡೆಯಾಗ್ತಾ ಇದೆ ಅಂತ ಹೇಳಿ ಒಂದು ಫೇಕ್ ಆದೇಶವನ್ನು ನೀವು ಜಾಲತಾಣಗಳಲ್ಲಿ ಇರ್ಬೋದು ಮತ್ತು ಬೇರೆ ಬೇರೆ ವಾಟ್ಸಪ್ಗಳಲ್ಲಿ ಕೂಡ ನೀವು ನೋಡಿರ್ಬೋದು. ಸೊ ಅದಕ್ಕೆ ಸಂಬಂಧಿಸಿದಂತೆ ಆ, ಮಂಡಳಿಯ ಒಂದು ಅಧ್ಯಕ್ಷರಾದಂಥ ಮಂಜುಶ್ರೀ ಅವರು ಸ್ಪಷ್ಟತೆಯನ್ನು ಕೊಟ್ಟಿದ್ದಾರೆ. ಸೊ ಯಾರೋ ಒಂದು ಕಿಡಿಗೇಡಿಗಳು ನಮ್ಮ ಒಂದು ಮಂಡಳಿ ಹೆಸರಿನಲ್ಲಿ ನಕಲಿ ಒಂದು ಪತ್ರಿಕೆಯನ್ನು ಸೃಷ್ಟಿಸಿ ಅದನ್ನು ಅವರು ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದಾರೆ. ಸೊ ಅದು ಫೇಕ್ ಆಗಿದೆ. ಯಾವುದೇ ಥರದಂಥ ನಾವು ಇನ್ನೂವರೆಗೆ ಕೂಡ ಆ, ಪತ್ರಿಕಾ ಹೇಳಿಕೆಯನ್ನು ಬಿಡುಗಡೆ ಮಾಡಿಲ್ಲ. ಸೊ ನಾವು ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ನಾವು ಪತ್ರಿಕಾ ಆ, ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡ್ತೀವಿ. ಆದರೆ ಈಗ ಒಂದು ಜಾಲತಾಣಗಳಲ್ಲಿ ಬರ್ತಾ ಇರೋದು, ಸೊ ಅದು ಫೇಕ್ ನ್ಯೂಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಅತಿ ಬೇಗನೆ ನಾವು ಏನು ಮಾಡ್ತೀವಿ ಅಂತಂದರೆ, ಪಿ ಯು ಸಿ ಫಲಿತಾಂಶದ ಒಂದು ಮೌಲ್ಯಮಾಪನ ಕಾರ್ಯ ಪೂರ್ಣಗೊಂಡ ಆ, ತಕ್ಷಣನೇ ಏನು ಮಾಡ್ತೀವಿ, ಫಲಿತಾಂಶನ ಪ್ರಕಟ ದಿನಾಂಕವನ್ನು ನಿಗದಿ ನಿಗದಿ ಮಾಡಿ ನಿಮ್ಮಗಳಿಗೆ ತಿಳಿಸ್ತೇವೆ. ಸೊ ಈ ಥರದಂಥ ಒಂದು ಸುಳ್ಳು ಆ, ಒಂದು ಫೇಕ್ ನ್ಯೂಸ್ಗೆಗಳಿಗೆ ನೀವು ಇದನ್ನು ಮಾಡಬೇಡ್ರಿ ಮತ್ತು ಆಫೀಷಿಯಲ್ ವೆಬ್ಸೈಟನ್ನು ಕೂಡ ನೋಡ್ತಾ ಇರಿ ಅಂತ ಈ ಮಂಡಳಿಯಿಂದ ಅಧ್ಯಕ್ಷರು ಹೇಳಿದ್ದಾರೆ.